ನಗರದ ಕಾಜುಬಾಗ್ ಬಳಿ ಇರುವ ಹಿಂದೂ ರುದ್ರಭೂಮಿಯನ್ನ ಕಾರವಾರ ನಗರಸಭೆ ವಾರ್ಡ್ ನಂಬರ್ ಒಂಬತ್ತರ ಸದಸ್ಯೆ ಸ್ನೇಹಾ ಮಾಂಜ್ರೇಕರ್ ಮುಂದಾಳತ್ವದಲ್ಲಿ ಸ್ಥಳೀಯರು ಸೋಮವಾರ ಬೆಳಿಗ್ಗೆ ಸ್ವಚ್ಛಗೊಳಿಸಿದರು. ಕಳೆದ ಕೆಲ ತಿಂಗಳಿಂದ ಸ್ವಚ್ಛಗೊಳ್ಳದ ಸ್ಮಶಾನವನ್ನ ಸೋಮವಾರ ಬೆಳಿಗ್ಗೆ ವಾರ್ಡ್ ನಂಬರ್ ಒಂಬತ್ತರ ಜನರು ಸ್ವಚ್ಛಗೊಳಿಸಿದ್ರು. ರುದ್ರಭೂಮಿಯಲ್ಲಿ ರಾಶಿ ಬಿದ್ದ ಬೂದಿ ಮತ್ತು ಇದ್ದಲಿ ಹಾಗೂ ಇನ್ನಿತರ ತ್ಯಾಜ್ಯಗಳನ್ನ ಸಂಗ್ರಹಿಸಿದ್ರು. ಅಲ್ಲದೆ ಅಗ್ನಿಕಟ್ಟೆಯ ಸುತ್ತಲೂ ಬೆಳೆದು ನಿಂತಿರುವ ಗಿಡಗಂಟಿಯನ್ನ ಕತ್ತರಿಸಿ ಸ್ವಚ್ಛಗೊಳಿಸಲಾಯಿತು. ನಗರಸಭೆಯ ಕಾರ್ಮಿಕರು ಸಹ ಸ್ವಚ್ಛತೆಗೆ ಸಹಕರಿಸಿದ್ರು. ಅಲ್ಲದೆ ಸ್ಮಶಾನ ಪ್ರವೇಶ ದ್ವಾರದಲ್ಲಿ ಬಿದ್ದ ಹೊಂಡಕ್ಕೆ ಕೆಂಪು ಮಣ್ಣು ತುಂಬಿ ಸಮತಟ್ಟು ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸ್ನೇಹ ಮಾಂಜ್ರೇಕರ್, ಸ್ಮಶಾನ ಸ್ವಚ್ಛಗೊಳಿಸುವ ಕಾರ್ಯಕ್ಕೆ ಎಲ್ಲರೂ ಕೈಜೋಡಿಸಬೇಕಾಗಿದೆ ಎಂದರು. ಇನ್ನು ಸ್ಮಶಾನ ಸ್ವಚ್ಛತಾ ಕಾರ್ಯಕ್ಕೆ ಸಾರಥ್ಯ ವಹಿಸಿದ ಸಾಮಾಜಿಕ ಕಾರ್ಯಕರ್ತ ಮತ್ತು ಉದ್ಯಮಿ ಸದಾನಂದ್ ಮಾಂಜ್ರೇಕರ್ ಮಾತನಾಡಿ, ಇದು ಹಿಂದೂಗಳ ರುದ್ರಭೂಮಿ, ಇಲ್ಲಿ ಸ್ವಚ್ಛತೆ ಇರಿಸಿಕೊಳ್ಳಬೇಕಾಗಿದೆ. ಅಂತ್ಯಕ್ರಿಯೆಗೆ ಬಂದ ಸಂದರ್ಭದಲ್ಲಿ ಸ್ವಚ್ಛತೆಗೆ ಆದ್ಯತೆ ನೀಡಬೇಕಾಗಿದೆ. ದಯವಿಟ್ಟು ಯಾರೂ ಗಲೀಜು ಮಾಡಬಾರದೆಂದು ವಿನಂತಿಸಿದರು.
ಹದಿನೆಂಟು ಗ್ರಾಮದ್ದು ಒಂದು ರುದ್ರಭೂಮಿ ಇದು. ಅದು ನಾವು ಆದಷ್ಟು ಮಾಡಿದ್ದೇವೆ. ಎಲ್ಲರಿಗೂ ಎಷ್ಟೇ ವಿನಂತಿ, ಎಲ್ಲರೂ ಬಂದ್ಕೊಂಡು ಇಲ್ಲಿ ಕ್ಲೀನ್ ಇರ್ಬೇಕಂತ ಕೇಳ್ಕೊಡ್ತಾ ಇದ್ದೀವಿ. ಯಾರು ಬರ್ತಾವೆ ಸರ್, ಅದು ಹೋಗ್ತಾವೆ, ಇದು ಇಲ್ಲ. ಮುನ್ಸಿಪಾಲ್ಟಿಗೆ ಒಂದ್ಸಲ ಹೊಳಿದ್ರೆ ಫೋನ್ ಮಾಡಿ ಸ್ವಲ್ಪ ಕ್ಲೀನ್ ಮಾಡಿ ಹೋಗುದು. ಮೊನ್ನೆ ಹೇಳಿದೆ, ಕ್ಲೀನ್ ಮಾಡಿ ತಗೊಂಡು ಹೋದ್ರು. ಯಾರು ಹೇಳುದಿಲ್ಲ ಅಲ್ಲಿ ಯಾವಿಲ್ಲ ಇಲ್ಲಿ ಯಾವಿಲ್ಲ ಅಂತ. ಯಾರ ಮೇಲೆ ಹಾಕೋದಲ್ಲ, ಎಲ್ಲರದ್ದು ಕರ್ತವ್ಯ ಇದು, ನಮ್ದು ನಿಮ್ದು ಅಂತಲ್ಲ.
ಗಣೇಶ್ ಏಜೆನ್ಸೀಸ್ ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.